ಮನುಷ್ಯ ಮೃತಪಟ್ಟ ಮೇಲೆ ಆತನ ಆತ್ಮ ಹೊಸ ಮಗುವಾಗಿ ಹೊಸ ಜನ್ಮ ಪಡೆದುಕೊಳ್ಳುತ್ತೆ. ಆದ್ರೆ ಹೌದು, ಮನುಷ್ಯ ಸತ್ತಾದ ಮೇಲೆ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಆದ್ರೆ ಹಿಂದೂ ಪುರಾಣಗಳಲ್ಲಿ ಇದ್ರ ಬಗ್ಗೆ ಉಲ್ಲೇಖವಿದೆ. ಅದೇನಂದ್ರೆ, ಆ ವ್ಯಕ್ತಿ ಸತ್ತ ಮೇಲೆ ಆತನ ಆತ್ಮ ಆ ದೇಹವನ್ನ ಹೊರಬಿಟ್ಟು ಆ ದೇಹದ ಸುತ್ತಮುತ್ತನೇ ಅಲ್ದಾಡ್ತಾ ಇರುತ್ತೆ. ಯಾವಾಗ ಆ ದೇಹವನ್ನ ನಾಶ ಮಾಡ್ತೀವೋ, ಅಂದ್ರೆ ಸುಡೋದಾಗಿರ್ಬೋದು ಅಥವಾ ಮಣ್ಣು ಮಾಡೋದಾಗಿರ್ಬೋದು, ಆಮೇಲೆ ಆ ದೇಹ ಆ ಆತ್ಮಕ್ಕೆ ಸಿಗಲ್ವಲ್ಲ. ಹಾಗಾಗಿ ಮರಳಿ ಆ ಆತ್ಮ ಮತ್ತೆ ಆ ಮನೆಗೆ ಬಂದು 11 ದಿನಗಳ ಕಾರ್ಯ ಮಾಡುವ ತನಕ ಆ ಮನೆ ಸುತ್ತಾನೆ ಸುತ್ತಾನೆ ಸುತ್ತಾ ಇರುತ್ತೆ. ಆಮೇಲೆ 11 ದಿನ ಕಾರ್ಯ ಮಾಡಿ ಮುಕ್ತಿ ಆದ ಮೇಲೆ ಆ ಆತ್ಮ ಮಾಡಿದ ಕರ್ಮಫಲಗಳ ಅನುಸಾರವಾಗಿ ಸ್ವರ್ಗ ಮತ್ತೆ ನರಕ ಎರಡನ್ನ ಅನುಭವಿಸ್ತಾ ಇರುತ್ತೆ. ಯಾವಾಗ? ಒಂದು ಮಂಡಲದವರೆಗೆ. ಅದಾದ ಮೇಲೆ ಆ ಆತ್ಮಕ್ಕೆ ಹೊಸ ಮಗುವಿನ ಜನ್ಮವಾಗಿ ಒಂದೊಂದಾಗಿ ಮರಿತಾ ಮರಿತಾ, ಹಳೆ ವಿಷಯಗಳನ್ನೆಲ್ಲ ಮರಿತಾ ಮರಿತಾ ಹೊಸ ಮಗುವಿನ ಜನ್ಮವಾಗಿ ಹೊಸ ಜನ್ಮ ಸಿಗುತ್ತೆ. ಯಾವುದಕ್ಕೆ? ಆ ಆತ್ಮಕ್ಕೆ.